ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇನ್ನಿತ vlog ನಾನು ತುಳುಟೆ ಮಲ್ಪುಗಂದು ಎನ್ನೆ. ಅಂಚಾದ್ ಇನ್ನಿತ ದಿನ ಎಂಕಲ್ ಸುದೆರ್ದು ಮೀನನ್ ಪತಕಂತದು ಅವೇನು ಕಜಿಪ್ ಮಲ್ತದು ತಿಂದ, ಕಜಿಪಣ ಫ್ರೈ ಮಲ್ತು ತಿಂದಿನಿ. ಬಾರಿ ಟೇಸ್ಟ್ ಇತ್ತುಂಡು. ಇರ್ ಮೀನಿಗೆ, ಗೌರ್ಮೆಂಟ್ ಮೀನಿಗೆ, ನೆಯ್ ಮೀನಿಗೆ ಅಂಚ ಕೆಲವು ಮೀನು ಉಂಡು. ಎಂಕ್ ಮಸ್ತ್ ಮೀನ್ದ ಪುದರ್ ಪೂರ ಗೊತ್ತುಜ್ಜಿ, ಆಂಡ ಕೆಲವೊಂಜಿ ಮೀನ್ದ ಪುದರ್ ಗೊತ್ತುಂಡು. ಎಡ್ಡೆ ಇತ್ತುಂಡು, ಬಾರಿ ಶೋಕಾದಿತ್ತುಂಡು. ಟೇಸ್ಟ್ ಮಾತ್ರ ಬಾರಿ ಶೋಕುಂಡು. ಬೊಕ್ಕ ಒಂಜಿ ಪತ್ತುದು ಅವೇನು ಬಲೆಡ್ದು ಬುಡ್ಪವನಂಚಿನ ಪೊರ್ಲು ಪೂರ ತೂಯೆರೆ ಬಾರಿ ಶೋಕ ಆಪುಂಡತೆ. ಅಂಚಾದ್ ಖುಷಿ ಆಂಡ್ ಮಸ್ತ್. ಆ ಮೀನುದ ರಾಶಿನ್ ತೂಯೆರ್ನೆ ಬಾರಿ ಖುಷಿ ಆಪುಂಡತೆ. ಎನ್ನ ಜೋಕುಲ್ಲ ಮಸ್ತ್ ಎಂಜಾಯ್ ಮಲ್ತೆರ್ ಆ ಮೀನನ್ನು ತೂದು. ಎಂಕ್ಲು ಎಲ್ಲಿ ಉಪ್ಪುನಾಗ ಅಪಗ ಎಂಕ್ಲ ಮಾಮನಕ್ಲು ಪೂರ ಇಂಚ ಮೀನು ಪೂರ ಪತ್ತಕನ ಒಂದಿತ್ತೆರ್. ಸೊ ಅಪಗನೆ ತಿಂತಿನ. ಐಡ್ದ್ ಬೊಕ್ಕ ಒಂಜಿ ನಡುಟು ಒಂಜಿ ರಡ್ಡ್ ಸಲ ತಿಂತನದಾದನು. ಐಡ್ದ್ ಬೊಕ್ಕ ಇಂದು ಏತೋ ವರ್ಷರ್ದ್ ಬೊಕ್ಕ ಸುದೆತ ಮೀನು ತಿನ್ಪುನಿ. ಮಸ್ತ್ ಖುಷಿ ಆಂಡ್ ಫ್ರೆಶ್ ಮೀನು ತಿನಿಯರೆ, ಬಾರಿ ಟೇಸ್ಟ್ಲ ಇತ್ತುಂಡು. ಸುದೆತ ಜೆಂಜಿ ತುಲೆಗೆ ಬಾರಿ ಟೇಸ್ಟ್ ಆಪುಂಡು ಐತ ಕಜಿಪು. ಜೆಂಜಿ ಆಂಡಲ ಎಂಕುಲು ರೀಸೆಂಟ್ಲಿ ತಿಂತ ಒಂಜಿ ರಡ್ಡ್ ಮೂಜಿ ಸಲ. ಈ ಸರ್ತಿ ಎಂಕ್ಲೆ ಜಾಸ್ತಿ ಜೆಂಜಿ ತಿಕ್ಕಿಜಿ, ಒಂಜಿ ರಡ್ಡ್ ಮೂಜದಾದನ ಎಲ್ಲೆಲ್ಯ ಜೆಂಜಿ ತಿಕ್ಕಿನಿ. ಸುದೆತ ಮೀನು ಒಂಚೂರು ಬಂಗನೆ ಕಟ್ ಮಲ್ಪೆರೆ ಪಂಡ ನೆರ್ದುಲ ಇತ್ತೆ ಈ ವಿಡಿಯೋಡ್ ನಿಕುಲು ತೂವೊಂದುಪ್ಪುನ ಮೀನ್ ಇಡ್ಲ ಗೌರ್ಮೆಂಟ್ ಮೀನ ಒಂಚೂರು ದಪ್ಪ ಐತ ಚೋಳಿ ಪೂರ ಜಾರದ್ ಕಟ್ ಮಲ್ಪೊಡಾಪುಂಡು. ಸೊ ಒಂಚೂರು ಬಂಗನೆ ಇಂದು ಆಂಡಲ ಓಕೆ ಒಂತೆ. ಆಂಡ ನಮ್ಮ ಇಂಚ ಮೀನ್ಗೆ ಕಂಪೇರ್ ಮನ್ಪುನಗ ಈ ಬಂಗುಡೆ ಬೂತಾಯಿ ಅಂಚಿನ ಪೂರ ಮೀನು ಕಂಪೇರ್ ಮನ್ಪುನಗ ಉಂದು ಒಂಚೂರು ಬಂಗನೆ ದಪ್ಪ ಉಪ್ಪುಂಡು ಚೋಲಿ ಪೂರ ಐತ ಅಂದ್. ಆಂಡ ಬಾರಿ ಟೇಸ್ಟ್ದ ಮೀನು. ಕೆಲವೆರೆಗಂತೂ ಈ ಸುದೆತ ಮೀನು ಆತ್ ಇಷ್ಟ ಆಪುಜಿ, ಆಂಡ ಹೆಚ್ಚ ಜನಕ್ ಸುದೆತ ಮೀನು ಪಂಡ ಬಾರಿ ಇಷ್ಟ ಆಪುಂಡು. ಏತ್ ಕಾಸ್ ಕೊರ್ದುಲ ಅವೆನ್ ದೆತೊಂಡ ರೆಡಿ ಉಪ್ಪುವೆರ್. ಮೀನ್ ಮೂರ್ದು ಕ್ಲೀನ್ ಮಂತುದು ಪೂರ ಆಂಡ್. ನಾನಿತ್ತೆ ಅವೆನ್ ಒಂಜಿ ಫ್ರೈ ಮಲ್ಪುಗ ಅಂದ್ ಫಿಶ್ ಫ್ರೈ ಮಸಾಲ ಇತ್ತುಂಡು. ಸೊ ಅವೆನ್ ದೆತೊಂಡೆ. ಅವೆಕ್ಕೆ ಒಂಚೂರು ಲಿಂಬೆ ಪುಳಿನ ಪುಂಟುದು ಒಂಚೂರು ನೀರು ಪಾಡ್ದು ಅವೆನ್ ಕಲಡಾದ್ ಫ್ರೈ ಮಲ್ತಿನಿ. ರುಚಿ ಪಂಡ ಮಸ್ತ್ ರುಚಿ ಆದಿತ್ತುಂಡು, ಬಾರಿ ಟೇಸ್ಟ್ ಆದಿತ್ತುಂಡು. ಎನ್ನ ಮಗಲ್ ಅಂತೂ ಫಸ್ಟ್ ಟೈಮ್ ಆಲ್ ಈ ಈ ಮೀನು ತಿನ್ನೊಂದುಪ್ಪುನಿ. ಅರೆಗ್ ಫಸ್ಟ್ ಟೈಮ್ ಡೇ ಆಲ್ ಮಸ್ತ್ ಇಷ್ಟ ಮಂತದ ಅವೆನ್ ತಿಂದಾಲ್. ಅಂಚಾದ್ ಖುಷಿ ಆಂಡ್ ಎಂಕ್ಲ.
ಒವ್ವೇ ಮೀನು ಉಪ್ಪಡ್ ಇಂಚ ಮೀನುದ ನಡುಟು ಇಂಚ ಬಿಸಾತಿಡ್ ಗೆರೆ ಪಾಡೊಡು. ಅವು ಮಸಾಲೆನ್ ಫುಲ್ ಶೋಕು ಒಯ್ತೊಂಡ್ರೆ ಎಡ್ಡೆ ಆಪುಂಡು. ಅಂಚ ಗೆರೆ ಪಾಡ್ನೆರ್ದಾದ್ ಮಸಾಲ ಫುಲ್ ಒಯ್ತೊಂಡುಗೆ ಮೀನು ಉಪ್ಪುನ್ ಪೂರ ಪೊರ್ಲು ಒಯ್ತೊಂದು ಫ್ರೈ ಮನ್ಪುನಗ ಬಾರಿ ಟೇಸ್ಟ್ ಆಪುಂಡು ಉಂದು. ಅಂಚ ಯಾನ್ ಮೂಲು ರೆಡಿ ಪೌಡರ್ ಅಂಗಡಿ ತಿಕ್ಕುನಂಚಿನ ಫಿಶ್ ಮಸಾಲ ಪೌಡರ್ ಅವೇನೆ ಯೂಸ್ ಮಲ್ತೀನಿ. ನೆತ್ತ ಬದಲು ನಮ್ಮ ಇಲ್ಲಡೆ ಮಸಾಲ ಮನ್ಪೊಲಿ. ಎಂಚ ಪಂಡ ಈ ಕೆಂಪು ಮುಂಚಿ ಉದ್ದ ಮುಂಚಿ ಉಂಡತೆ ಅವೇನು ಬೆಚ್ಚ ನೀರುಡು ಒಂತೆ ಪೊರ್ತು ದೀದ್ ಆಯ್ದ್ ಬೊಕ ಅವೇನು ಗ್ರೈಂಡರ್ಡ್ ಕಡೆದು ಐಕ್ ಒಂತೆ ಶುಂಠಿ ಎಡ್ಡೆ ಎಡ್ಡೆ ಮುಂಚಿ ಬೊಕ ಬೆಳ್ಳುಳ್ಳಿ ಬೊಕ ಲಿಂಬೆ ಪುಳಿತ ರಸ ಒಂತೆ ಟೇಸ್ಟಿಗೆ ತಕ್ಕ ಉಪ್ಪು ಆತ್ ಪಾಡ್ದು ಅವೇ ಮಸಾಲ ಮೀನನ್ನು ಫ್ರೈ ಮಂತ್ರಲ್ಲ ಭಾರಿ ಟೇಸ್ಟ್ ಆಪುಂಡು. ಅಂಗಡಿದ ಪೌಡರ್ ಕಂಪೇರ್ ಮನ್ಪುನಗ ಐಡ್ದ್ಲ ಮಸ್ತ್ ಟೇಸ್ಟ್ ಆಪುಂಡು ಇಂದು ನಮ್ಮ ಇಲ್ಲಡೆ ಮಲ್ತುಂಡ. ಸೊ ಅವೆಟ್ಲ ನಿಕ್ಲೆಗ್ ಟ್ರೈ ಮನ್ಪೊಲಿ ಮಸಾಲ. ತೂಯರತೆ ಫ್ರೆಂಡ್ಸ್, ಇನಿತ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ್ ಯಾನ್ ಎನ್ನುದೆ. ಎನ್ನ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತುಂಡ ದಯ ಮಂತುದು ಐಕ್ ಒಂಜಿ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಅಂಚನೆ ಕಮೆಂಟ್ಲ ಮನ್ಪ್ಲೆ. ನಿಕುಲು ಕಮೆಂಟ್ ಮಲ್ತರ್ಡ ಎಂಕ್ ನೆಕ್ಸ್ಟ್ ವಿಡಿಯೋ ಮನ್ಪೆರೆ ಐಡಿಯಾಸ್ ತಿಕ್ಕುಂಡು. ಆತೆ ಅತ್ತಂದೆ ಎಂಕಲ ಒಂಜಿ ಪ್ರೋತ್ಸಾಹ ತಿಕ್ಕುಂಡು. ಅಂಚಾದ್ ದಯಮಂತುದು ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಅಂಚನೆ ಎನ್ನ ಚಾನೆಲ್ನ ಸಬ್ಸ್ಕ್ರೈಬ್ಲ ಮನ್ಪ್ಲೆ. ನಿಕ್ಲ್ನ ಫ್ರೆಂಡ್ಸ್ಗ್ ಮಾತೆರೆಗ್ಲ ಎನ್ನ ಚಾನೆಲ್ದ ಬಗ್ಗೆ ಪನ್ಲೆ. ಎಂಕ್ ಇಂಚನೆ ಸಪೋರ್ಟ್ ಮಲ್ತೊಂದುಪ್ಪುಲೆ. Thank you.